ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಲೇಬೇಕು ಅಂತ ಹೇಳ್ತಾರೆ. ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಲೇಬೇಕು. ಅದನ್ನೇ BJPಯವರು ಸಂವಿಧಾನದಲ್ಲಿ ಏನು ಹೇಳಿರ್ತಾರೆ, 10 ವರ್ಷ ಸಂವಿಧಾನ ಮೀಸಲಾತಿ ಇರಬೇಕು ಅಂತ ಹೇಳಿರ್ತಾರೆ. ಅದರ ಅರ್ಥ 10 ವರ್ಷದಲ್ಲಿ ಸಮಾನತೆ ಬಂದ್ಬಿಡ್ತದೆ ಅಂತ. ಈ ಉದ್ದೇಶ ಏನು ಸಂವಿಧಾನದ್ದು? ಏನ್ರಿ? ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಬಂದಿದೆಯಾ? ಎಷ್ಟು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು? 79 ವರ್ಷ ಆಯ್ತು. ಈಗ ಜಾತಿ ವ್ಯವಸ್ಥೆ ಹೋಗಿದೆಯಾ? ಸಮಾನತೆ ಬಂದಿದೆಯಾ? ವರ್ಗ ವ್ಯವಸ್ಥೆ ಹೋಗಿದೆಯಾ? ಭ್ರಾತೃತ್ವ ಬಂದಿದೆಯಾ? ಇನ್ನೂ ಬಂದಿಲ್ಲ. ಯಾಕೆ ಅಂತಂದರೆ ನಮ್ಮ ಸಮಾಜ ಇದೆಯಲ್ಲ, ಇದು ಅನೇಕ ಜಾತಿ ಧರ್ಮಗಳಿಂದ ಕೂಡಿರ್ತಕ್ಕಂಥ ಸಮಾಜ, ಅನೇಕ ಸಂಸ್ಕೃತಿಗಳಿಂದ ಕೂಡಿರ್ತಕ್ಕಂಥ ಸಮಾಜ. ಇಲ್ಲಿ ಸ್ವಾಮಿಯವರು ಕೂತಿದ್ದಾರೆ, ಪಾಪ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವರು ಎಲ್ಲ ಹೇಳ್ತಾರೆ, ಬಸವಣ್ಣವರ ವಿಚಾರಗಳನ್ನೆಲ್ಲ ಹೇಳ್ತಾರೆ. ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ. ಹೋಗಿದೀಯಾ? ನೀವು ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಿ? ಬಸವಣ್ಣನ ಕಾಲದಿಂದ ಹೇಳ್ತಾ ಇದ್ದೀರಿ, ಹೋಗಿದೆಯಾ? ಯಾಕೆ ಅಂತಂದರೆ ಹೋಗಕ್ಕೆ ಬಿಡಲ್ಲ. ಪಟ್ಟಭದ್ರ ಹಿತಾಸಕ್ತರು ನಮ್ಮ ಸಮಾಜದಲ್ಲಿ ಇದ್ದಾರೆ, ಅವ್ರು ಯಾರು ಹೋಗಕ್ಕೆ ಬಿಡಲ್ಲ. ಅದು ಒಂದು ಕಾರಣನ. ಎರಡನೇದು, ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ. ಈ ಚಲನೆ ಇಲ್ಲದೇ ಇರೋದ್ರಿಂದ ಜಡತ್ವದಿಂದ ಕೂಡಿರ್ತಕ್ಕಂಥ ಸಮಾಜ ನಮ್ಮದು. ಚಲನೆ ಯಾವಾಗ ಬರ್ತದಪ್ಪ ಅಂತಂದರೆ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಯಾರಿಗೆ ಬರಬೇಕು? ತಳ ಸಮುದಾಯದವರಿಗೆ, ಬಡವರಿಗೆ, ಕೆಳಜಾತಿ ಅಂತ ಶೂದ್ರ ವರ್ಗದ ಜನ ಇದ್ದಾರಲ್ಲ, ಅವ್ರಿಗೆಲ್ರಿಗೂ ಶಕ್ತಿ ಬರಬೇಕು.
ಆ ಶಕ್ತಿ ಬರದೇ ಹೋದರೆ, ಆರ್ಥಿಕ ಸಾಮಾಜಿಕ ಶಕ್ತಿ ಬರದೇ ಹೋದರೆ ಚಲನೆ ಆಗಲ್ಲ. ಆಗ್ತದ? ಜಾತಿ ವ್ಯವಸ್ಥೆಗೆ ಚಲನೆ ಸಿಗ್ಬೇಕಾದ್ರೆ ಅದಕ್ಕೆ ಜಾತಿ ಹೋಯ್ತಾ ಇಲ್ಲ. 79 ವರ್ಷ ಆದರೂ ಕೂಡ ಸ್ವಾತಂತ್ರ್ಯ ಸಂವಿಧಾನ ಜಾರಿಗೆ ಬಂದು ಎಷ್ಟಾಯ್ತು? 75 ವರ್ಷ ಆಯಿತು. 75 ವರ್ಷಗಳಾದರೂ ಕೂಡ ಜಾತಿ ಹೋಗಿಲ್ಲ ಅಂತಂದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಿಲ್ಲ. ಅದಕ್ಕೆ.